ನಮಸ್ತೆ. ಭರವಸೆಯೇ ಬದುಕು ನಂಬಿಕೆಯಲ್ಲಿ ಬರೆದಿರೋದು Shwetha Bhide ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ನಿಮ್ಮದಲ್ಲದ ಜಾಗದಲ್ಲಿ. ಯಾವುದು ನಮ್ದಲ್ಲದೆ ಇರೋ ಜಾಗ ನೋಡೋಣ. ಅದ್ಯಾರೋ ಜನರನ್ನ ದೇವರಂತೆ ಪೂಜಿಸ್ತಾ ಇದ್ದಾರೆ, ಇನ್ಯಾರನ್ನೋ ನೋಡಿ ಜನರು ಮುಗಿ ಬೀಳ್ತಾ ಇದ್ದಾರೆ. ಆಗೆಲ್ಲ ನಮಗೆ ಅವರಂತೆ ನಾವೂ ಆಗ್ಬೇಕು ಅಂತ ಅನ್ಸುತ್ತೆ. ನಮ್ಮನ್ನ ಯಾರಾದ್ರೂ ಹಾಗೆ ಪೂಜಿಸ್ತಾ ಇರ್ಬೇಕು ಅಂತ ನಾವು ಬಯಸ್ತಾ ಇದ್ದೀವಿ ಅಂತಂದ್ರೆ ಅದು ನಮ್ಮ ಅಹಂ ಆಗತ್ತೆ. ಯಾಕಂದ್ರೆ ಅದೆಲ್ಲವೂ ಸುಲಭದ ಕೆಲಸ ಅಲ್ಲ. ಅದಕ್ಕೆ ಅದರದೇ ಆದಂತಹ ಕೆಲವು ವ್ಯಾಯಾಮಗಳು, ಕಷ್ಟಗಳು, ತಂತ್ರಗಳು, ಮೆಚ್ಚಿ ಏನು ಮೆಚ್ಚಿನವರಾಗಲು ಮಾನದಂಡಗಳು ಇದೆ. ಅದ್ಯಾವುದನ್ನೂ ನಾವು ಪರಿಗಣಿಸದೆ, ಅದ್ಯಾವ ಪ್ರಯತ್ನವನ್ನೂ ನಾವು ಮಾಡದೆ, ಅವ್ರ ಥರ ನಾವಾಗಬೇಕು, ಅವ್ರಿಗೆ ಸಿಗ್ತಿರೋ ಗೌರವ ನನಗೂ ಸಿಗಬೇಕು ಅಂತ ಅಂದ್ಕೊಳ್ಳೋದು ಎಷ್ಟು ಸರಿ? ನಮಗೆ ಅಪಾರವಾದ ನೋವು, ದುಃಖ ಎಲ್ಲವೂ ಕೂಡ ಶುರುವಾಗೋದು ಅವರಿಗೆ ಸಿಗ್ತಾ ಇರೋ ರೆಸ್ಪೆಕ್ಟ್ ನನಗೂ ಸಿಗಬೇಕು ಅಂತ ಅಂದ್ಕೊಳ್ಳೋದ್ರಿಂದ. ಹಾಗಾಗಿ ನಾನು ಯಾಕೆ ಹೀಗಿರಬೇಕು ಎನ್ನುವ ಅಸಮಾಧಾನದ ಪಟ್ಟಿ ಉದ್ದುದ್ದ ಮಾಡಿಕೊಂಡು ಓಡಾಡಲು ಪ್ರಾರಂಭಿಸ್ತೇವೆ. ಒಮ್ಮೆ ಈ ಪಟ್ಟಿಯ ಸಾಲನ್ನು ಹೇಳಿಕೊಳ್ಳುತ್ತಾ ಓಡಾಡ್ತಾ ಇದ್ದೀರಾ, ಅಲ್ಲಿಗೆ ಅದು ಬರೀ ನಕಾರಾತ್ಮಕತೆಯನ್ನ ನಿಮ್ಮ ಒಳಗೆ ತುಂಬಿಸ್ತಾ ಇರುತ್ತೆ. ಯಾವುದೇ ಕೆಲಸಕ್ಕೂ ಮನಸ್ಸು ನಿಮ್ಮನ್ನ ಸೋಮಾರಿತನಕ್ಕೆ ಬೀಳಿಸ್ಬಿಡುತ್ತೆ. ಎಲ್ಲರ ಮೇಲೆ ನಿಮಗೆ ಗೊತ್ತಿಲ್ಲದೇನೆ ನೀವೇ ಎಲ್ಲರನ್ನೂ ದ್ವೇಷಿಸೋಕ್ಕೆ ಶುರು ಮಾಡ್ಬಿಡ್ತೀರಾ. ನಿರಾಶೆಯ ಬೀಜ ನಿಮ್ಮೊಳಗಡೆ ಬಿತ್ತತ್ತೆ. ನಕಾರಾತ್ಮಕತೆಯ ಗೊಬ್ಬರ ಹಾಕಿ ನೀವು ಅದನ್ನ ಪೋಷಿಸ್ತೀರಾ. ದೊಡ್ಡ ಮರ ಮಾಡಿ ಅದ್ರ ಕೆಳಗಡೆ ನೀವೇ ಆ ನೆರಳಲ್ಲೇ ಬದುಕ್ಬಿಡ್ತೀರಾ. ಹೌದು, ಇದೊಂದು ಕಾಯಿಲೆ. ಮೊದಲು ಊರಿಗೊಬ್ಬ ನಾಯಕನಿದ್ದ. ಯಾರನ್ನೋ ಇವನೇ ಊರಿನ ದೊಡ್ಡ ನಾಯಕ ಅಂತ ಹೇಳಿದ್ರೆ ಎಲ್ಲರೂ ಒಪ್ಕೊಳ್ತಾ ಇದ್ರು. ಅಲ್ಲಲ್ಲಿ ಕಂಡು ಬರುವ ವಿರೋಧಗಳು ಯಾರಿಗೂ ದೊಡ್ಡದಾಗಿ ಹಾನಿ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಹಂಗಲ್ಲ.
ನಮ್ಮ ಕುಟುಂಬದಲ್ಲೇ ಒಬ್ಬ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನಮಗೆ ಹೊಟ್ಟೆ ಉರಿ ಬಂದ್ಬಿಡುತ್ತೆ. ಅದಕ್ಕೆ ಪೂರಕವಾಗಿ ಒಳ್ಳೇದೇನೋ ಆಯಿತು ಅಂದ್ರೆ ಸರಿ, ಬಹುತೇಕ ಸಲ ಅದೇನಾದ್ರು ತಲೆ ಕೆಳಗಾದ್ರೆ ನಾನು ಎನ್ನುವುದನ್ನು ಬೇರೇನೋ ರೂಪ ತಳೆದುಕೊಡುವ ಅಂದ್ರೆ ನೋವು ಸಮಸ್ಯೆ ಅಷ್ಟಿಷ್ಟಲ್ಲ, ಆಗ್ಬೇಕಿತ್ತು ಇವನ್ಗೆ ಆಗ್ಬೇಕಿತ್ತು ಇವನ್ಗೆ ಅಂತ ಶುರು ಮಾಡಿಬಿಡ್ತಾರೆ. ಇದರ ಮುಂದುವರೆದ ಭಾಗವಾಗಿ ಈಗ ಸಾಮಾಜಿಕ ಜಾಲತಾಣನೂ ಇದೆ. ಅಲ್ಲಿ ಯಾರೋ ಏನೋ ಮಾಡಿದ್ರು ಮಾಡ್ತಿದ್ದಾರೆ ಅನ್ನೋದು ನಮ್ಮ ನೆಮ್ಮದಿಯನ್ನ ಕಸ್ಕೊಳ್ಳತ್ತೆ. ಅಷ್ಟಕ್ಕೆ ನಿಂತರೆ ಮತ್ತೇನು ಪ್ರಯತ್ನ ಮಾಡಿ ಇದರಿಂದ ಹೊರಬರಬಹುದು. ಅಂದ್ರೆ ಬರೀ ಅಷ್ಟೇ ಅನ್ಕೊಂಡ್ರೆ ಅಟ್ಲೀಸ್ಟ್ ಹೊರಗಡೆ ಬರ್ಬೋದು. ಆದ್ರೆ ಅದು ಮಾತ್ರ ಅಲ್ಲ, ಗ್ರಹಚಾರಕ್ಕೆ ಅದನ್ನ ಮೀರಿ ಇಂಥದ್ದೊಂದು ಮನಸತ್ವವನ್ನು ಕದಡಿ ನಮ್ಮ ಅಂತಸತ್ವವನ್ನು ಕಿತ್ತುಕೊಳ್ಳುವೆ ಕಿತ್ತುಕೊಳ್ಳುತ್ತೇವೆ ಅಲ್ಲ, ಆಗ ಆಗೋ ಗಾಯ ಸುಲಭಕ್ಕೆ ಮಾಯುವುದಿಲ್ಲ. ನಿಮಗೂ ಆಗೀಗ ಇಂಥರ ಅನುಭವ ಆಗ್ತಾ ಇದೆಯಾ? ಯೋಚಿಸಿ ನೋಡಿ. ಅಂದ್ರೆ ನಮ್ಮೂರೇ ಯಾರಾದ್ರೂ ಹತ್ತಿರದವ್ರು ಬೆಳೀತಾ ಇದ್ರು ಕೂಡ ನಮ್ಗೆ ಹೊಟ್ಟೆ ಉರಿ ಬರುತ್ತೆ, ಅಥವಾ ಅವರು ಬೆಳೀತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಏನೋ ಒಂದು ಕೆಟ್ಟದನ್ನ ಹೇಳ್ಬೇಕು ಅನ್ಸುತ್ತೆ. ಸಿ, ನಮ್ಮೂರು ಬೆಳೀತಿದ್ದಾರೆ ಅಂದಾಗ ನಾವೇ ಅದಕ್ಕೆ ಪ್ರೋತ್ಸಾಹ ಕೊಟ್ರೆ ತಾನೇ ನಮ್ಮೂರು ಅಂತ ಹೇಳೋಕ್ಕೆ ಅರ್ಹತೆ ಇರುತ್ತೆ ನಮ್ಗೆ. ನಮ್ಮೂರು ಗೆಲುವನ್ನ ನಾವೇ ಸೆಲೆಬ್ರೇಟ್ ಮಾಡ್ಲಿಲ್ಲ ಅಂದ್ರೆ ಮತ್ ಹಾಗಿದ್ರೆ ನಮ್ಮೂರು ಇವರು ಅಂತ ಹೇಗೆ ಹೇಳ್ಕೊಳಕ್ಕಾಗತ್ತೆ? ಅದನ್ನ ಇಲ್ಲಿ ನಾವು ಯೋಚನೆ ಮಾಡ್ಬೇಕು. ಯಾರೋ ನಮ್ ಕಡೆಯವ್ರು ಬೆಳೀತಿದ್ದಾರೆ ಅಂದ್ರೆ ಹೊಟ್ಟೆ ಉರಿ ಪಟ್ಕೊಳ್ಳೋದ್ರ ಬದಲು ಅದು ಅವರ ಶ್ರಮದಿಂದ ಬೆಳೀತಾ ಇದ್ದಾರೆ, ಅವರ ಸಮಯ ಅಷ್ಟು ಕೊಟ್ಟು ಬೆಳೀತಾ ಇದ್ದಾರೆ, ಅವ್ರ ಹಿಂದೆ ಅಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ, ಅದಕ್ಕೆ ಅವ್ರು ಬೆಳೀತಾ ಇದ್ದಾರೆ ಅಂತ ನಾವು ಅದನ್ನ ಗೌರವಿಸ್ಬೇಕೇ ಹೊರತು ಅವ್ರಿಗೆ ಸಿಗ್ತಾ ಇರೋ ಮರ್ಯಾದೆ ನಮಗೆ ಯಾಕೆ ಸಿಗ್ತಾ ಇಲ್ಲ, ಅವ್ರು ಬೆಳೀತಾ ಇದ್ದಾರೆ ನಾನು ಬೆಳೀತಾ ಇಲ್ಲ ಅಂತ ನನ್ನನ್ನು ಕಂಪೇರ್ ಮಾಡ್ಕೊಳ್ಳೋದು ಅಲ್ಲ, ಅಥವಾ ಅವರನ್ನ ನಾವು ಏನು ಕುಗ್ಗಿಸೋದು ಅಲ್ಲ. ಇದು ಜಾಸ್ತಿ ಹೊರಗಡೆದಕ್ಕಿಂತ ಕುಟುಂಬಗಳಲ್ಲೇ ಜಾಸ್ತಿ ನಡೆಯುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅದಾದ್ರೂ ಓಕೆ, ಇನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂತಹ ಆ ಏನು ಫೋಟೋಸ್ಗಳನ್ನ ನೋಡಿದಾಗ ಅವಾಗೊಂದು ಸ್ವಲ್ಪ ಹೊಟ್ಟೆ ಉರಿ, ಅವಾಗೊಂದು ಸ್ವಲ್ಪ ಬೇಜಾರು ಸ್ಟಾರ್ಟ್ ಆಗುತ್ತೆ. ನಮ್ಮ ಲೈಫ್ ಅವ್ರ ಥರ ಇಲ್ಲ, ನಮ್ಮ ಲೈಫ್ ಅವ್ರ ಥರ ಇಲ್ಲ ಅಂತ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ. ನಮ್ಮದಲ್ಲದೆ ಇರೋ ಜಾಗನ ನಮಗೆ ಸಿಗಬೇಕು ಅಂತ ಅನ್ಕೊಳ್ಳೋದು ತಪ್ಪಲ್ವಾ? ನಾನು ಇದನ್ನ ತುಂಬ ಜನಕ್ಕೆ ಹೇಳ್ತಾ ಇರ್ತೀನಿ, ಸ್ಪೆಷಲಿ ಈ ಕಪಲ್ಗಳು ಬಂದಾಗ ನಾನು ಹೇಳ್ತಾ ಇರ್ತೀನಿ, ಈ ಕ್ಲಾಸ್ಗಳಲ್ಲೂ ಹೇಳ್ತೀನಿ. ನಮ್ಮ ಅತ್ತೆ ಮಾವ ನನಗೆ ಏನು ಆಸ್ತಿ ಬರಿತಾ ಇಲ್ಲ, ಆಸ್ತಿ ಬರಿತಾ ಇಲ್ಲ ಅಂದಾಗ ನಿಮ್ಗೆ ಯಾಕೆ ಬರಿಬೇಕು, ನಿಮಗೆ ಕೇಳೋ ಹಕ್ಕೇನಿದೆ? ತುಂಬ ಜನ ಮಕ್ಕಳು ತಂದೆ ತಾಯಿ ಆಸ್ತಿ ನನಗೇ ಬರಬೇಕು ಅಂತ ಹಠ ಮಾಡ್ತಾರಲ್ಲ, ಫಸ್ಟ್ ಆಫ್ ಆಲ್ ನಿಮ್ಗೆ ಹಕ್ಕೇನಿದೆ? ಅವ್ರು ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಅವ್ರು ಯಾರಿಗಾದ್ರೂ ಕೊಡ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ ಬೇಕಿದ್ರೆ ಅವ್ರಾಗ ಅವರೇ ಕೊಟ್ಟರೆ ಓಕೆ, ಬಟ್ ಕೊಡ್ತಾ ಇಲ್ಲ ಅಂತ ನಾವು ಜಗಳ ಮಾಡ್ತೀವಲ್ಲ, ಅದರ ಒಂದು ಅದು ಕರೆಕ್ಟ್ ಅಲ್ಲ ಅದು. Because ಆ ಜಾಗ ನಂದಲ್ಲ, ಅದು ಅವ್ರಿಗೆ ಸಲ್ಲಿರೋದು. ಸೊ ನೀವು ಏನಾದರೂ ಮಾಡಿದ್ರೆ ನಿಮ್ಗೆ ಅವ್ರು ಏನಾದರೂ ಕೊಡ್ತಾರೆ, ಅಥವಾ ಕೊಡೋರು ಹೇಗಿದ್ರೂ ಕೊಡ್ತಾರೆ. ಬಟ್ ಕೊಡ್ತಾ ಇಲ್ಲ ಅಂತ ಹೇಳಿ ಯಾರಿಗೋ ಜಾಸ್ತಿ ಸಿಕ್ತು ಯಾರಿಗೋ ಕಡಿಮೆ ಸಿಕ್ತು ಅಂತ ನನಗೆ ರೀಸೆಂಟಾಗಿ ಒಂದು ವಿಷಯ ಗೊತ್ ಒಂದು ವಿಷಯ ಮಾತಾಡ್ತಾ ಇದ್ದೆ ಯಾರ ಜೊತೆಗೋ. ಸೊ ಅವ್ರು ಹೇಳ್ತಾ ಇದ್ರು, ನಮ್ಮ ಅಮ್ಮನ್ನ ಅಪ್ಪನ್ನ ನೋಡ್ಕೊಳ್ತಾ ಇರೋದು ನಾನು, ಅವ್ರ ಹಾಸ್ಪಿಟಲ್ ಖರ್ಚು ನೋಡ್ಕೊಳ್ತಾ ಇರೋದು ನಾನು, ಅಂದರೆ ನಾನು ನನ್ನ ಹೆಂಡತಿ. ನನ್ನ ತಂದೆ ತೀರೋದ್ರು, ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡಿಸಿದ್ದು, ಅವ್ರದ್ದು ಎಲ್ಲ ಕೆಲಸಗಳನ್ನ ಮಾಡಿದ್ದು, ಈವನ್ ಅವರ ಒಂದು ಸಂಸ್ಕಾರ ಮಾಡಿದ್ದು ನಾವೇನೆ. ನನ್ನ ತಾಯಿ ಇವಾಗ ಆಸ್ತಿ ಇದೆ ನಮಗೆ, ಅದರಲ್ಲಿ ಒಂದು ನಾಲ್ಕು ಮನೆ ಇದೆ. ಅವ್ರು ಏನು ಮಾಡ್ತಾ ಇದ್ದಾರೆ, ಮೂರು ಮನೆ ನನ್ನ ಹೆಸ್ರಿಗೆ ಬರೀತಾ ಇದ್ದಾರೆ, ಒಂದು ಮನೆ ಚಿಕ್ಕೋನ ಹೆಸ್ರಿಗೆ ಬರೀತಾ ಇದ್ದಾರೆ. ಈಗ ಅದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ. ತಂದೆ ತಾಯಿನ ನೋಡ್ಕೊಳಕ್ಕಾಗಲ್ಲ, ತಂದೆ ತಾಯಿ ಸಂಸ್ಕಾರದಲ್ಲಿ ಭಾಗವಹಿಸೋಕ್ಕಾಗಲ್ಲ, ಅದೇ ತಂದೆ ತಾಯಿ ಆಸ್ತಿ ಮಾತ್ರ ಬೇಕು ಅಂದ್ರೆ ನಮ್ಮದಲ್ಲದೆ ಇರುವಂತಹ ಜಾಗವನ್ನ ನನಗೇ ಸಿಗಬೇಕು ಅಂತ ಹೇಳೋದು ಎಷ್ಟು ಸರಿ? ಪೇರೆಂಟ್ಸ್ ನಮಗೆ ಆಸ್ತಿ ಕೊಡ್ಬೇಕಾ? ಓಕೆ, ಬಟ್ ನಮಗೇ ಕೊಡಬೇಕು ಅಂತ ಹಠ ಮಾಡೋದಕ್ಕೆ ನಮ್ಗೆ ಯಾವ ಅರ್ಹತೆನೂ ಇಲ್ಲ. ಓಕೆ, ಅದನ್ನ ನೀವೇನಾದರೂ ಅದೇ ಥರ ಮಾಡ್ತಾ ಕುತ್ಕೊಂಡ್ಬಿಟ್ರೆ, ಸೊ ನೀವು ಬೇರೆಯವರಿಂದ ಆಗೋ ಎಫ್ ಎಫೆಕ್ಟ್ಗಿಂತ ನಿಮ್ಮ ಒಳಗಡೆ ಮಾಡ್ಕೊಳ್ತೀರಲ್ಲ ಈ ಗಾಯ, ಅದು ಮಾಯ ಮಾಯೋದು ತುಂಬ ನಿಧಾನ ಆಗತ್ತೆ. ಅರ್ಜುನನಿದ್ದ ಕಾಲದಲ್ಲೇನೆ ಏಕಲವ್ಯನೂ ಇದ್ದ, ದ ದುರ್ಯೋಧನನ ಜೊತೆಯಲ್ಲೇನೆ ಭೀಮಾನೂ ಬೆಳ್ದ. ಅರ್ಜುನ ಬಿಲ್ಲಿನ ಸೇತುವೆ ಕಟ್ಟಿ ಕೃಷ್ಣ ಎನ್ನುವ ಮೊದಲೇ ಕಪಿ ಸೈನ್ಯ ರಾಮನ ಸೇತುವೆ ಕಟ್ಟಿತ್ತು. ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಲ್ಲ, ಅವರವರ ಸಮಯ ಬಂದಾಗ ಅವರವರ ಶ್ರಮದಂತೆ ಅವರವರ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನೋಡ್ಬೇಕಾಗಿರೋದು, ಯಾವುದೋ ಒಂದನ್ನ ಏನು ಅಕ್ರಮವಾಗಿ ಮಾಡಿ ಭಯಂಕರ ಪ್ರಸಿದ್ಧರಾಗಿದ್ದಾರೆ ಎಂದು ನಿಮಗೆ ಅನ್ಸಿದ್ರೆ ನೀವು ಅವ್ರನ್ನ ಯಾಕೆ ನೋಡಕ್ ಹೋಗ್ತಾ ಇದ್ದೀರಾ? ಅವ್ರಿಗೆ ನೀವು ಕೈಲಾಗದು ಅಂತ ಕುಳಿತುಕೊಳ್ಳುವ, ಅವರು ಈ ಥರ ಮಾಡಿಬಿಟ್ರು ಅಂತ ನೀವು ಕೈಲಾಗಿಲ್ಲ ಕೈಲಾಗ್ತಾ ಇಲ್ಲ ಅಂತ ಯಾಕೆ ಕುತ್ಕೊಬೇಕು? ಯಾವುದು ಸತ್ಯವೋ ಅದು ಕೊನೆವರೆಗೂ ನಿಲ್ಲತ್ತೆ ಮತ್ತು ನಿಲ್ಲೇಬೇಕು. ಇವೆಲ್ಲವೂ ಸುಳ್ಳು. ಅವರೆಲ್ಲರೂ ಸಂತೋಷವಾಗಿದ್ದಾರೆ, ದೊಡ್ಡ ಹೆಸರನ್ನ ಮಾಡಿದ್ದಾರೆ. ನಾನು ಮಾತ್ರ ಹೀಗೆ ಅಂದುಕೊ ಅಂದ್ರೆ ಅವ್ರು ದೊಡ್ಡ ಹೆಸರು ಮಾಡಿದ್ದಾರೆ, ಅವ್ರು ಶ್ರೀಮಂತರು ಅಂತ ನಾನು ಅವ್ರು ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿರ್ತೀನಿ. ಆದ್ರೆ ನಿಮಗೇನ್ ಗೊತ್ತು, ಅವ್ರು ಎಷ್ಟೇ ಶ್ರೀಮಂತರಾದ್ರೂ ಅವ್ರ ಒಳಗಡೆನೂ ಸಾಕಷ್ಟು ಕುಂದುಕೊರತೆಗಳು ಇರುತ್ತೆ. ಎಲ್ರಿಗೂ ಎಲ್ಲವನ್ನು ಭರಿಸುವ ಗೌರವಿಸುವ ಶಕ್ತಿ ಇರೋದಿಲ್ಲ. ಸಿ, ಇನ್ನೊಬ್ಬರ ಏಳಿಗೆಯನ್ನ ಸಹಿಸೋ ಶಕ್ತಿ, ಇನ್ನೊಬ್ಬರ ಏಳಿಗೆಯನ್ನ ನೋಡಿ ಖುಷಿ ಪಡುವಂತಹ ಶಕ್ತಿ ನಿಮ್ಮಲ್ಲಿದ್ರೆ ನಿಮ್ಮನ್ನ ಎಲ್ರೂ ಗೌರವಿಸ್ತಾರೆ. ಇನ್ನೊಬ್ಬರ ಏಳಿಗೆಯನ್ನ ನೋಡಿ ನೀವು ಟಾಂಟ್ ಕೊಡ್ತಿದ್ದೀರಾ, ಕಾಲು ಎಳಿತಾ ಇದ್ದೀರಾ, ಅವರ ಯಶಸ್ಸು ಅವರ ಸಕ್ಸಸ್ ನಿಮಗೆ ಕಷ್ಟ ಆಗ್ತಾ ಇದೆ ಅಥವಾ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ ಈಗೋ ಹರ್ಟ್ ಆಗ್ತಾ ಇದೆ ಅಂದ್ರೆ ಯಾರೂ ನಿಮ್ಗೆ ರೆಸ್ಪೆಕ್ಟ್ ಮಾಡಲ್ಲ. Because ನೀವು ಅಪ್ರಿಷಿಯೇಷನ್ ಮಾಡೋದ್ರಿಂದ ಇನ್ನೊಬ್ಬರಿಗೆ ನಿಮ್ಮ ವ್ಯಕ್ತಿತ್ವನ ತೋರಿಸ್ಕೊಳ್ತೀರಾ. ಸೊ ಯಾರಾದರೂ ಏನಾದರೂ ಒಳ್ಳೇದನ್ನ ಮಾಡ್ತಾ ಇದ್ರೆ ಬೆನ್ತಟ್ಟಿ, because ಅದು ನಿಮ್ಮ ವ್ಯಕ್ತಿತ್ವ ಆಗಬೇಕೇ ಹೊರತು ಕಾಲೆಳೆಯೋದಲ್ಲ. ಓಕೆ, ಸೊ ಇಲ್ಲಿ ಮತ್ತೊಬ್ಬರನ್ನು ಹೇಗಾದರೂ ಮಾಡಿ ಸೋಲಿಸ್ತೀನಿ ಅನ್ನೋ ಗುರಿಯಿಂದ ಹೊರಗೆ ಬನ್ನಿ. ಅದರಿಂದ ನಿಮ್ಮ ಸಂತೋಷನ ಹಾಳು ಮಾಡ್ತೀರಾ. ಲೋಕ ತುಂಬ ದೊಡ್ಡದಾಗಿದೆ, ನಿಮ್ಮ ಗುರಿಗಳನ್ನು ಅಲುಗಾಡಿಸಲು ಯಾವುದೇ ಶಕ್ತಿ ಇಲ್ಲ.
ನಿಮ್ಮ ಶಕ್ತಿಯಿಂದ ಮಾತ್ರನೇ ಅದು ಅಲುಗಾಡುತ್ತೆ. ನೀವು ಯಾವಾಗ ವೀಕ್ ಆಗ್ತಿರೋ, ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆದರೆ ಕಾಯಿಲೆ ಬರುತ್ತೆ. ನಿಮ್ಮಲ್ಲಿ ನಿಮ್ಮ ಅಂತಃಶಕ್ತಿ ಕಡಿಮೆ ಆದರೆ ಬೇರೆಯವರ ಶಕ್ತಿ ನಿಮ್ಮ ಮೇಲೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಬೇರೆಯವರು ನಿಮ್ಮನ್ನು ಕುಗ್ಗಿಸ್ಬಾರ್ದು ಅಂದರೆ ನೀವು ಸ್ಟ್ರೆಂತಲ್ಲಿ ಇರಬೇಕು. ಸೊ ಫೈನಲಿ ನಿಮ್ಮ ಎನರ್ಜಿ ಲೋ ಆದಾಗಲೇ ಬೇರೆಯವರ ಎನರ್ಜಿನ ನೀವು ಸಕ್ ಮಾಡ್ತೀರಾ. ಇದೆಲ್ಲ ತುಂಬ ಡೀಪಾಗಿ ಯೋಚನೆ ಮಾಡಬೇಕು. ಸೊ ನಾವು ಸ್ಟ್ರೆಂತ್ಫುಲ್ ಆಗಿರಬೇಕು. ಹಾಗೆ ಇಲ್ಲಿ ನಾವು ನೋಡಬೇಕಾಗಿರೋದು, ನಿರೀಕ್ಷೆಗಳನ್ನು ಸೈಡಿಗಿಟ್ಟು ಕೆಲಸವನ್ನು ಪ್ರಾರಂಭ ಮಾಡಿ, ನಿರಂತರವಾದ ಅಭ್ಯಾಸ ಮಾಡಿ. ನಿಮಗೆ ಬೇರೆಯವ್ರಿಗೆ ಸಿಗ್ತಾ ಇರೋ ಗೌರವ ನಿಮಗೂ ಸಿಗಬೇಕು ಅಂತ ಇದ್ದರೆ ಅವ್ರಿಗೆ ಸಿಗಬೇಕು, ಅವ್ರಿಗೆ ಸಿಗ್ತಾ ಇರೋದು ನಿಮಗೆ ಸಿಗಬೇಕು ಅನ್ಕೊಂಬೇಡಿ. ನಿಮ್ಮ ಕೆಲಸಗಳನ್ನು, ನಿಮ್ಮ ಉದ್ದೇಶಗಳನ್ನು ನೀಟಾಗಿ ಇಟ್ಕೊಂಡು ನೀವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮಗೇನು ಸಿಗ್ಬೇಕು ಅದು ಸಿಗತ್ತೆ. ಯಾವುದು ನಿಮ್ಮ ಜಾಗವಲ್ಲ ಅನ್ಸತ್ತೋ ಅಲ್ಲಿಂದ ಎದ್ದು ಬನ್ನಿ. ಅಲ್ಲಿ ನಿರೀಕ್ಷೆಗಳನ್ನು ಇಟ್ಕೊಂಡು ಯಾಕೆ ಇಟ್ಕೊಂಡು ಕೊರಗೋದು ಬೇಡ. ಯಾಕಂದರೆ ಸಾಧಕನಿಗೆ ಜಗತ್ತೇ ರಂಗಭೂಮಿ, ನಿಮ್ಮ ಹಡಗಿಗೆ ನೀವೇ ನಾವಿಕರು. ಸೊ ನಿಜವಾಗ್ಲೂ ಸಾಧನೆ ಮಾಡೋರು ಒಂದು ಕಡೆ ಸೀಮಿತವಾಗಿರಲ್ಲ, ಅವರು ಎಲ್ಲ ಕಡೆ ಎಲ್ಲಿ ಹೋದರೂ ಬೆಳೀತಾರೆ, ಎಲ್ಲಿ ಹೋದರೂ ಬೆಳೀತಾರೆ ಗ್ಯಾರಂಟಿ. ಯಾಕಂದರೆ ನಮ್ಮ ಹಡಗಿಗೆ ನಾವೇ ನಾವಿಕರಾಗಬೇಕೇ ಹೊರತು ಯಾರನ್ನೋ ನಂಬ್ಕೊಂಡು, ಯಾರ್ದೋ ದೋಣಿಯಲ್ಲಿ ಯಾರೋ ನಾವಿಕರನ್ನ ನಂಬ್ಕೊಂಡು ಹಿಂದೆ ಕುತ್ಕೊಳ್ಳೋದಕ್ಕಿಂತ ನಾವೇ ಡ್ರೈವ್ ಮಾಡಬೇಕು ನಮ್ಮ ಲೈಫ್ನ. ಸೊ ಬೇರೆಯವ್ರಿಗೆ ಸಿಗುವಂತಹ ಬೇರೆಯವ್ರಿಗೆ ಸಿಗುವಂತಹ ಗೌರವನ ನೋಡಿ ನೀವು ಜಲಸಿ ಫೀಲ್ ಮಾಡಬೇಡಿ. ಅವರಿಗೆ ಗೌರವ ಸಿಗ್ತಾ ಇದೆ ಅಂದರೆ ಅದನ್ನು ಅಪ್ರಿಷಿಯೇಟ್ ಮಾಡಿ, ಚಪ್ಪಾಳೆ ತಟ್ಟಿ, ಬೆನ್ ತಟ್ಟಿ, ಸಾಧ್ಯ ಆದರೆ ಸಹಕಾರ ಕೊಡಿ. ಇದರಿಂದ ನಿಮ್ಮ ಗೌರವ ಹೆಚ್ಚಾಗುತ್ತೆ, ನಿಮ್ಮ ವ್ಯಕ್ತಿತ್ವ ಹೆಚ್ಚಾಗುತ್ತೆ. ಸೊ ಈ ಥರ ಎಲ್ಲ ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಬದುಕಿನ ಬಗ್ಗೆ ನಮಗೇನೆ ಒಂದು ಭರವಸೆ ಬರುತ್ತೆ. ಹಾಗಾಗಿ ನೀವು ಯಾರನ್ನಾದ್ರೂ ನೋಡಿಕೊಂಡು ಹೊಟ್ಟೆ ಕಿಚ್ಚು ಪಟ್ಕೊಂಡಿದ್ರಾ, ಅಥವಾ ಮುಂಚೆ ಪಟ್ಕೊಳ್ತಾ ಇದ್ದೆ ಈಗ ಅದನ್ನೆಲ್ಲ ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗನ್ಸುತ್ತಾ? ನಿಮಗೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಇನ್ನೂ ಎಲ್ಲಿ ತಿದ್ಕೋಬೇಕನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಭರವಸೆಯೇ ಬದುಕು, ನಂಬಿಕೆ ಇರಲಿ. Thank you.